ಮೂರು ರಾಜ್ಯದ ಪೊಲೀಸರಿಗೆ ಬೇಕಾಗಿದ್ದ the most wanted Naxal Vikram Gowda anti Naxal ಫೋರ್ಸ್ನ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಕಬ್ಬಿನಾಲೆಯ ಪಿತ್ತಬೈಲು ಪ್ರದೇಶದಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಹತನಾಗಿದ್ದಾನೆ. ಎಎನ್ಎಫ್ ಎಸ್ಪಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ಕರ್ನಾಟಕ ಪೊಲೀಸರಿಗೆ ಭಾರೀ ಯಶಸ್ಸನ್ನು ತಂದುಕೊಟ್ಟಿದೆ. ಈತನಿಗಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಪೊಲೀಸ್ ಪಡೆ ಕಾದು ಕುಳಿತಿತ್ತು. ನಕ್ಸಲೈಟ್ಗಳೆಲ್ಲ ಅತ್ಯಂತ ಡೆಡ್ಲಿಯೆಸ್ಟ್ ನಾಯಕನಾಗಿದ್ದ ವಿಕ್ರಮ್ ಗೌಡ ನಾಲ್ಕನೇ ತರಗತಿ ಓದಿದ್ದ. ನಲವತ್ತಾರು ವರ್ಷದ ವಿಕ್ರಮ್ ಗೌಡ ಕಬಿನಿ ದಳಂ ಎರಡನೇ ತಂಡ ಮುನ್ನಡೆಸುತ್ತಿದ್ದ. ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿರುವ ವಿಕ್ರಮ್ ಗೌಡನ ಮೂಲ ಇದೇ ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕೂಡ್ಲು ನಡ್ವಾಲು ಗ್ರಾಮ. ದಕ್ಷಿಣ ಭಾರತದಲ್ಲಿ ನಕ್ಸಲ್ ಸಂಘಟನೆಯ ನಾಯಕತ್ವ ತಮಿಳುನಾಡು ಮೂಲದ ಕುಪ್ಪುಸ್ವಾಮಿ ವಹಿಸಿಕೊಂಡಿದ್ದರೆ, ರಾಜ್ಯದಲ್ಲಿನ ಜವಾಬ್ದಾರಿ ವಿಕ್ರಮ್ ಗೌಡ ಹೆಗಲ ಮೇಲಿತ್ತು. ಕಳೆದ ಇಪ್ಪತ್ತು ವರ್ಷಗಳಿಂದ ಅರವತ್ತೊಂದು ಕೇಸ್ಗಳನ್ನು ಹೊತ್ತುಕೊಂಡಿರುವ ಈ ವಿಕ್ರಮ್ ಗೌಡ ಕರ್ನಾಟಕ, ಕೇರಳ, ತಮಿಳುನಾಡು ಪೊಲೀಸರಿಗೆ ಬೇಕಾಗಿದ್ದ. ಕೇರಳದಲ್ಲೂ ಈತನ ಮೇಲೆ ಹತ್ತೊಂಬತ್ತು ಕೇಸ್ಗಳಿವೆ. ಕಾರ್ಮಿಕ ಸಂಘಟನೆಯಿಂದ ಬಂದಿದ್ದ ವಿಕ್ರಮ್ ಗೌಡ ಮೂರು ಬಾರಿ ಕರ್ನಾಟಕ ಪೊಲೀಸರ ಕೈಯಿಂದ ಪರಾರಿಯಾಗಿದ್ದ. ಎರಡು ಸಾವಿರದ ಹದಿನಾರರಲ್ಲಿ ಕೇರಳ ಪೊಲೀಸರಿಗೂ ಚಳ್ಳೆಹಣ್ಣು ತಿನ್ನಿಸಿದ್ದ. ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರುವ ಸರ್ಕಾರದ ಯೋಜನೆಗೆ ವಿಕ್ರಮ್ ಗೌಡ ತೀವ್ರ ವಿರೋಧ ಹೊಂದಿದ್ದ. ಅಷ್ಟೇ ಅಲ್ಲದೆ ಈ ಯೋಜನೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಕ್ಕಾಗಿ ಗೌರಿ ಲಂಕೇಶ್ ವಿರುದ್ಧ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಿತ್ತಿಪತ್ರಗಳನ್ನು ಕೂಡ ಅಂಟಿಸಿ ಗ್ರಾಮ ಗ್ರಾಮಗಳಲ್ಲಿ ಹಂಚಿದ್ದ. ನಕ್ಸಲ್ ನಾಯಕ ಸಾಕೇತ್ ರಾಜನ್ ಗರಡಿಯಲ್ಲಿ ವಿಕ್ರಮ್ ಗೌಡ ಪಳಗಿದ್ದ. ಸಾಕೇತ್ ರಾಜನ್ ಕಾಲದಲ್ಲಿ ನಕ್ಸಲ್ ಚಟುವಟಿಕೆಗಳು ರಾಜ್ಯದಲ್ಲಿ ಉತ್ತುಂಗದಲ್ಲಿದ್ದವು. ಎರಡು ಸಾವಿರದ ಐದು ಫೆಬ್ರವರಿ ಐದರಂದು ಮೆಣಸಿನ ಹಾಂಡ್ಯದಲ್ಲಿ ಸಾಕೇತ್ ರಾಜನ್ನನ್ನು ಎನ್ಕೌಂಟರ್ ಮಾಡಲಾಯಿತು. ಸಾಕೇತ್ ರಾಜನ್ ಜೊತೆಗಿದ್ದ ವಿಕ್ರಮ್ ಗೌಡ ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡಿದ್ದ. ತೆರೆಮರೆಯಲ್ಲೇ ಇದ್ದ ವಿಕ್ರಮ್ ಗೌಡ ನಕ್ಸಲ್ ತಂಡವನ್ನು ಮುನ್ನಡೆಸ್ತಿದ್ದ ಮತ್ತು ತನ್ನ ನಾಯಕನ ಸಾವಿಗೆ ರಿವೆಂಜ್ ತೀರಿಸುವ ಸಲುವಾಗಿ ಹೊಂಚು ಹಾಕಿದ್ದ. ಎರಡು ಸಾವಿರದ ಹದಿನಾರರಲ್ಲಿ ಕೇರಳದ ನೀಲಾಂಬೂರು ಅರಣ್ಯದಲ್ಲಿ ಗುಂಡಿನ ಚಕಮಕಿ ನಡೆದಿತ್ತು. ನಕ್ಸಲ್ ನಿಗ್ರಹ ಪಡೆಯೊಂದಿಗೆ ಗುಂಡಿನ ಚಕಮಕಿಯಲ್ಲಿ ಇಬ್ಬರು ನಕ್ಸಲರು ಹತರಾಗಿದ್ದರು. ಆಗಲೂ ವಿಕ್ರಮ್ ಗೌಡ ಅಲ್ಲೇ ಇದ್ದರೂ ಪೊಲೀಸರಿಗೆ ಸಿಗದೆ ತಲೆಮರೆಸಿಕೊಂಡಿದ್ದ. ಕೇರಳದಲ್ಲಿ ಇತ್ತೀಚೆಗೆ ನಕ್ಸಲ್ ಚಟುವಟಿಕೆಗಳ ಮೇಲೆ ಅಲ್ಲಿನ ಸರ್ಕಾರ, ಪೊಲೀಸ್ ಇಲಾಖೆ ಮುಗಿಬಿದ್ದಿದ್ದು, ನಕ್ಸಲರಿಗೆ ಅಲ್ಲಿ ಉಳಿದುಕೊಳ್ಳುವುದು ಕಷ್ಟ ಸಾಧ್ಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಕ್ಸಲರು ಕರ್ನಾಟಕದತ್ತ ಮುಖ ಮಾಡಿದ್ದರು.
ವಿಕ್ರಮ್ ಗೌಡ ಕೂಡ ಕರ್ನಾಟಕಕ್ಕೆ ಆಗಮಿಸಿದ್ದ. ಇದೇ ವೇಳೆ ಪಶ್ಚಿಮ ಘಟ್ಟ ಉಳಿಸಿ ಹೋರಾಟ, ಕಸ್ತೂರಿ ರಂಗನ್ ವರದಿ ಜಾರಿ ವಿಷಯಗಳು ಮುನ್ನೆಲೆಗೆ ಬಂದಿದ್ದು, ಮತ್ತೆ ನಕ್ಸಲರು ಈ ಭಾಗದಲ್ಲಿ ತಮ್ಮ ಚಟುವಟಿಕೆಗಳನ್ನು ತೀವ್ರಗೊಳಿಸಿದ್ದರು. ಪಶ್ಚಿಮ ಘಟ್ಟ ಪ್ರದೇಶವಾದ ಹೆಬ್ರಿ, ಕಾರ್ಕಳ ಪ್ರದೇಶದಲ್ಲಿ ನಕ್ಸಲ್ ಓಡಾಟ ಹೆಚ್ಚಾಗತೊಡಗಿತ್ತು. ರಾಜ್ಯ ಗುಪ್ತಚರ ಮಾಹಿತಿ ಆಧರಿಸಿದ ಗೃಹ ಇಲಾಖೆ ಸದ್ದಿಲ್ಲದೆ ಈ ಭಾಗದಲ್ಲಿ ನಕ್ಸಲರ ವಿರುದ್ಧ ಕಾರ್ಯಾಚರಣೆ ಆರಂಭಿಸಿದರು. ನಕ್ಸಲರು ಓಡಾಡುವ ಗ್ರಾಮ ಗ್ರಾಮಗಳಿಗೆ ಗುಪ್ತಚರ ದಳದವರು ತೆರಳಿ ಮಾಹಿತಿ ಕಲೆ ಹಾಕಿ ಹೊಂಚು ಹಾಕಿ ಕೂತರು. ಆಂತರಿಕ ವಿಭಾಗದ ಡಿಜಿಪಿ ಗಣಮೋಹನ ಕೂಡ ಆಗಮಿಸಿ ತಂಡದೊಂದಿಗೆ ಇದ್ದು ಮಾರ್ಗದರ್ಶನ ನೀಡಿದ್ದರು. ನವೆಂಬರ್ ಹತ್ತರ ಬಳಿಕ ವಿಕ್ರಮ್ ಗೌಡನ ಇರುವಿಕೆ ಸಾಬೀತಾದ ಬಳಿಕ ಕಾರ್ಯಾಚರಣೆ ತೀವ್ರಗೊಂಡು ನವೆಂಬರ್ ಹದಿನೆಂಟರ ಸೋಮವಾರ ಕೊನೆಗೂ ವಿಕ್ರಮ್ ಗೌಡ ಗುಂಡಿಗೆ ಬಲಿಯಾಗಿದ್ದಾನೆ.
Vikram Gowda alias Vikram Gowdlu alias Srikanth, most wanted Naxal of Karnataka,
Mobile
ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡು, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಅವರ ಮೇಲೆ ಅರವತ್ತ ಒಂದು ಕೇಸ್ಗಳಿತ್ತು, ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿ ಇತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆ್ಯಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, western range I G ಅವ್ರದ್ದು ಕೂಡ ಸಹಯೋಗ ಭಾಳ ಇದೆ. ಒಟ್ಟು ಇದು ಒಂದು I can say it's a good feather, it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ ಐ ಎಸ್ ಎಫ್ ಇಂದ ಸೆವೆಂಟಿ ಫೈವ್ ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ ಇಪ್ಪತ್ತೈದು ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು ಫಲಶ್ರುತಿ.
ಮೇಡಮ್, ನಿನ್ನೆ
ಈ ಆಪರ್ ಈ ಈ
ಇನ್ನು
ನಿನ್ನೆ ನಿನ್ನೆ
ಅಲ್ಲ ಮೇಡಮ್, ಹಾಗಲ್ಲ, ಈ ಆಪರೇಷನ್ ಹೇಗಾಯ್ತು ಅಂತ ಒಂದು.
ನಾನು ಹೆಚ್ಚು ಏನು ಡೀಟೇಲ್ಸ್ ಹೇಳೋಕ್ಕಾಗಲ್ಲ.
ಈ ಆಪರೇಷನ್ ನಿನ್ನೆ ಹೇಗಾಯ್ತು? ನಿನ್ನೆ ಹೇಗೆ?
ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ, ಎಲ್ಲ ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಆಪರೇಷನ್ ಎಷ್ಟು ಹೊತ್ತು ಎಷ್ಟು ಹೊತ್ತಿಗೆ ಆಯ್ತು? ಎಷ್ಟು ಎಷ್ಟು ಹೊತ್ತಿಗೆ ಆಯ್ತು?
ಇದು ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ ಒನ್, ಕಬಿನಿ ಟೂ ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂತ ವಿಕ್ರಮ್ ಗೌಡ ಮೃತ ಹೊಂದಿರೋದು.
ಮೇಡಮ್, ಎನ್ಕೌಂಟರ್ ಅಲ್ಲಿ ಇನ್ನೊಬ್ರು ಯಾರಿಗೆ ಇದಾಗಿದೆ
ಇಲ್ಲ, ಅವರು ಅವರು ಬರೀ ನಾ ಅವರು ನಾಲ್ಕು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is forty six years old about he is about forty six years old and he is from he's native of Karkala taluk. ಮತ್ತು ಇದು ಇದು ನಡೆದಿರೋದು ಪಿತ್ತು ಬೈಲಲ್ಲಿ ಈ ಕಾರ್ಯಾಚರಣೆ.
ಮೇಡಮ್?
ಇಷ್ಟು ಇಷ್ಟು ಮುಂದೆ ನಾನು
ಅಲ್ಲ, ಬೇರೆ
ಎನ್ಕೌಂಟರ್
ಇನ್ನೇನು
ಜನ ಅಲ್ಲ ಅಲ್ಲ
ಎಷ್ಟೊತ್ತು
ಆ ಟೀಮಲ್ಲಿ
ಹೇಳೋಕ್ಕಾಗಲ್ಲ.
ಬೇರೆ ಜನ
ಎನ್ಕೌಂಟರ್
ಎಷ್ಟು ಜನ ಇದ್ರು?
ಇದ್ರ ಅಂತ,
ಎಷ್ಟು
ಎಷ್ಟೊತ್ತು ನಡೆದಿದೆ ಮೇಡಮ್?
ಬೇರೆ ಜನ ಇದ್ರ ಟೀಮ್ ಅಲ್ಲಿ?
ಜನ ಇದ್ರು ಆ ಟೀಮಲ್ಲಿ?
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ ಮೇಡಮ್?
ಅದೇನು ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ. ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ.
ಏನಾದ್ರು
ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ
A N ಎಫ್ ಗೆ ಎ ಎನ್ ಎಫ್ ಗೆ ಗಾಯ ಆಗಿದೆಯಾ ಅಂತ?
ಯಾ- ಯಾರಾದ್ರೂ ಎಸ್ಕೇಪ್ ಆಗಿದ್ದಾರಾ ಅಂತ?
all those details I can only say after investigation gets completed.
police ಮ್ಯಾನಿಗೆ injuries ಇಲ್ಲ ಅಲ್ಲ? ಪೊಲೀಸ್ ಮ್ಯಾನ್ ಏನು injuries ಇಲ್ಲ.
Police man injuries.
Every everything will ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಇನ್ನು ಕಾರ್ಯವಾಹಿ ನಡಿಬೇಕಾಗ್ತದೆ.
ಮೇಡಮ್, ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಅಲ್ಲಿ?
ಸೊ ತನಿಖೆ ಇನ್ನು ಮುಂದೆ.
ಅಲ್ಲಿ ಆ ಟೀಮ್ ಅಲ್ಲಿ, ವಿಕ್ರಮ್ ಗೌಡ ಟೀಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ನಮ್ಗೆ?
ಈಗ ನಾನು ಯಾವುದು ಅದು ಡೈ ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Combing combing ಮುಂದುವರೆದಿದೆ.
Combing ಮುಂದುವರಿದಿದೆ,
ಯಾವ
ಎಷ್ಟು ಎಷ್ಟು
ಎಷ್ಟು ಎಷ್ಟು
ತ್ವರಿತಗತಿಯಲ್ಲಿ
ಎಲ್ಲೆಲ್ಲ
ಟೀಮ್, ಎಷ್ಟು ಕಡೆಗಳಲ್ಲಿ
ಎಷ್ಟು
ಎಲ್ಲ ಎಲ್ಲೆಲ್ಲ
ತ್ವರಿತಗತಿಯಲ್ಲಿ
ಎಷ್ಟು?
ತಂಡ ಕೂಮಿಂಗ್ ಮಾಡ್ತಾ ಇರೋದು ಮೇಡಮ್ ಅಲ್ಲಿ?
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಮಿಂಗ್?
ಆಪರೇಷನಲ್.
ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಅದು ನಾವು ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವ್ರು.
ಜಿಲ್ಲೆಯಲ್ಲಿ.